ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ನಟ ದರ್ಶನ್ ರವರು ಮತ್ತೆ ಜೈಲು ಸೇರಿದ್ದು ತುಂಬಾನೇ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಇನ್ನು ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪು ನೀಡಿದ್ದು ನಟ ದರ್ಶನ್ ಹಾಗೂ ಪವಿತ್ರಾ ಗೌಡ ಸೇರಿದಂತೆ 7 ಆರೋಪಿಗಳು ಬೇಲ್ ರದ್ದು ಮಾಡಲಾಗಿದೆ. ಆರೋಪಿಗಳನ್ನು ಆ ಕೂಡಲೇ ಬಂಧಿಸುವಂತೆ ನ್ಯಾಯಾಲಯವು ಆದೇಶವನ್ನ ನೀಡಲಾಗಿತ್ತು. ಹೀಗಾಗಿ ಪೊಲೀಸರು ಆರೋಪಿಗಳನ್ನು ಅರೆಸ್ಟ್ ಮಾಡಲು ಮುಂದಾದರು. ಆದರೆ ಆ ಸಮಯದಲ್ಲಿ ದರ್ಶನ್ ಅವರು ಮನೆಯಲ್ಲಿ ಇರಲಿಲ್ಲ. ಆ ನಟ ದರ್ಶನ್ ಮೊನ್ನೆಯ ರಾತ್ರಿವರೆಗೂ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಬೆಂಗಳೂರಿನಲ್ಲಿಯೇ ಇದ್ದರು. ಆದರೆ ನಂತರ ಎಲ್ಲಿಗೆ ಹೋದರು ಎಂಬ ಮಾಹಿತಿ ಲಭ್ಯವಾಗಿದೆ. ಹೌದು, ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಆಚೆ ಬರುತ್ತಿದ್ದಂತೆ ನಟ ದರ್ಶನ್ ಅವರು ಹೋಗಿದ್ದೇ ಮಗನನ್ನ ನೋಡಲು. ಜೈಲಿಗೆ ಹೋಗುವ ಮೊದಲು ಮಗ ವಿನೀಶ್ನನ್ನ ನೋಡಲು ಹೋಗಿದ್ರು. ಹೀಗಾಗಿ ದರ್ಶನ್ರನ್ನ ನಟ ಧನ್ವೀರ್ ಕಾರ್ನಲ್ಲಿ ಕರೆದುಕೊಂಡು ಹೋಗಿದ್ರು. ಏಕೆಂದರೆ ತಾನು ಜೈಲಿನಲ್ಲಿ ಇದ್ದಾಗ ಮಗನನ್ನ ನೋಡಬಾರದು, ಬದಲಾಗಿ ನಾನೇ ಅವನನ್ನ ಮೊದಲೇ ಭೇಟಿಯಾಗಿ ಬಂದೆ ಎಂದು ಅಧಿಕಾರಿಗಳಿಗೆ ಹೇಳಿದ್ದಾರಂತೆ. ಈ ರೀತಿಯಾಗಿ ನಟ ದರ್ಶನ್ ರವರು ಜೈಲಿಗೆ ಹೋಗುವ ಮೊದಲು ಆಸೆಯನ್ನ ಈಡೇರಿಸಿಕೊಂಡಿದ್ದಾರೆ. ಕೊನೆ ಕ್ಷಣದಲ್ಲಿ ಈ ರೀತಿಯಾಗಿರೋದು ತುಂಬಾನೇ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ನೀವು ಕೂಡ ನಟ ದರ್ಶನ್ ರವರು ಆದಷ್ಟು ಬೇಗ ಈಚೆ ಬರಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.